It is quite amazing when we read the scriptures with a humble spirit.
ನಿಮಗೆ ಗೊತ್ತಾ, ನಾವು ದೇವರ ವಾಕ್ಯವನ್ನು ದೀನತೆಯುಳ್ಳಂಥ ಆತ್ಮದಿಂದ ಓದುವಾಗ ಅದೊಂದು ನಿಜಕ್ಕೂ ವಿಸ್ಮಯವೇ ಸರಿ.
There is no end to how much God can speak to us through it.
ದೇವರು ಅದರ ಮುಖಾಂತರ ನಮ್ಮೊಟ್ಟಿಗೆ ಎಷ್ಟು ಮಾತನಾಡ್ತಾರೆ ಅನ್ನುವಂಥದ್ದಕ್ಕೆ ಕೊನೆ ಇಲ್ಲ.
So
ಹಾಗಾಗಿ
I felt that I've been reading the Bible for 65 years,
ನನಗನ್ಸಿದ್ದೇನಪ್ಪ ಅಂದರೆ, ನಾನು ಸತ್ಯವೇದವನ್ನು ಕಳೆದ 65 ವರ್ಷಗಳಿಂದ ಓದುತ್ತಿದ್ದೇನೆ.
and I find God speaks to me through something new from passages which I'm very familiar with.
ನನಗೆ ತೀರಾ ಗೊತ್ತಿರುವಂಥ ವಚನಗಳ ಮುಖಾಂತರ ಕೂಡ ದೇವರು ಏನೋ ಒಂದನ್ನು ಹೊಸದಾಗಿ ಮಾತನಾಡುವುದನ್ನು ಕಂಡುಕೊಂಡಿದ್ದೇನೆ.
I hope you have that experience too.
ನನಗೆ ನಿರೀಕ್ಷೆ ಇದೆ ನಿಮಗೂ ಕೂಡ ಆ ರೀತಿಯ ಅನುಭವ ಇದೆ ಎಂಬುದಾಗಿ.
If not,
ಇಲ್ಲವಾದಲ್ಲಿ
I would encourage you to please seek God,
ನಾನು ನಿಮಗೆ ಪ್ರೋತ್ಸಾಹ ಪಡಿಸುತ್ತೇನೆ, ದೇವರನ್ನು ಹುಡುಕಿರಿ ಎಂಬುದಾಗಿ.
that God will give you something, even if it is, very often I read only one or two verses sometimes nowadays.
ಇತ್ತೀಚೆಗೆ ನಾನು ಬಹಳಷ್ಟು ಬಾರಿ ಒಂದು ಅಥವಾ ಎರಡು ವಚನವನ್ನು ಮಾತ್ರ ಓದುತ್ತೇನೆ ಕೆಲವೊಮ್ಮೆ. ಆದರೆ ಅದರ ಮುಖಾಂತರ ಕೂಡ ದೇವರು ನನ್ನೊಟ್ಟಿಗೆ ಏನೋ ಒಂದು ಮಾತಾಡಿದ್ದಾರೆ, ಅದರ ಮುಖಾಂತರ ಕೊಟ್ಟಿದ್ದಾರೆ.
In the olden days, I would read a whole chapter. Maybe some of you should read a whole chapter.
ಹಳೆ ದಿನಗಳಲ್ಲಿ ನಾನು ಇಡೀ ಅಧ್ಯಾಯವನ್ನು ಓದ್ತಾ ಇದ್ದೆ, ನೀವು ಕೂಡ ಇಡೀ ಅಧ್ಯಾಯವನ್ನು ಓದುತ್ತಿರುತ್ತೀರಿ.
But I find the important thing is not how much you read.
ಆದರೆ ನಾನು ಕಂಡುಕೊಂಡಿದ್ದೇನಪ್ಪ ಅಂದರೆ, ಬಹಳ ಪ್ರಮುಖವಾದ ಸಂಗತಿ ನಾವು ಎಷ್ಟು ಓದುತ್ತೇವೆ ಅನ್ನುವುದಲ್ಲ.
The important thing is we must get something from the scripture
ಬಹಳ ಪ್ರಮುಖವಾದ ಸಂಗತಿ ಯಾವುದಪ್ಪ ಅಂದರೆ, ನಾವು ಏನಾದರೂ ಒಂದನ್ನು ವಚನಗಳ ಮುಖಾಂತರ ಪಡೆದುಕೊಳ್ಳಬೇಕು.
every time we read, every day.
ಪ್ರತಿ ಬಾರಿ, ಪ್ರತಿದಿನ ನೀವು ಸತ್ಯವೇದವನ್ನು ಓದುವಾಗ
I believe that's ideal. If you get nothing in one day, it's like,
ನಾನು ನಂಬುತ್ತೇನೆ ಅದು ಒಂದು ಮಾದರಿ ಎಂಬುದಾಗಿ. ನೀವು ಒಂದು ದಿನದಲ್ಲಿ ಏನಾದರೂ ಒಂದನ್ನು ಪಡೆದುಕೊಂಡಿಲ್ಲ ಅಂದರೆ ಅದ್ರ ಮುಖಾಂತರ
look at it like one day you didn't get your salary.
ಈ ರೀತಿಯಾಗಿ ನೋಡ್ರಿ, ಒಂದು ದಿನ ನೀವು ಸಂಬಳವನ್ನು ಪಡೆದುಕೊಂಡಿಲ್ಲ ಎಂಬುದಾಗಿ ಅದು ನಿಮಗೆ ತೊಂದರೆ ಪಡಿಸೋದಿಲ್ವಾ?
Did that disturb you? Just one day you missed your salary.
ಕೇವಲ ಒಂದು ದಿನ ನೀವು ಸಂಬಳವನ್ನು ತಪ್ಪಿಸಿಕೊಂಡ್ರಿ, ನೀವು ಅದನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ತೀರಿ ಅಲ್ವಾ?
You take it as seriously as that, I believe we will go to scripture more earnestly
ನಾನು ನಂಬುತ್ತೇನೆ ನೀವು ದೇವರ ವಾಕ್ಯಕ್ಕೆ ಬಹಳ ಆಸಕ್ತಿ ಮತ್ತು ಶ್ರದ್ಧೆಯಿಂದ ಹೋಗುತ್ತೀರಿ ಎಂಬುದಾಗಿ.
and say, Lord,
ನೀವು ಹೇಳಬೇಕು, ಕರ್ತರೆ
I want something from you. I mean, it will come only by meditating. It will not come by reading, I'll tell you that.
ಕರ್ತರೆ ನನಗೇನಾದರೂ ಒಂದು ಬೇಕು ಅಂತ ಹೇಳುವವರಾಗಿರಬೇಕು. ನೀವು ಧ್ಯಾನ ಮಾಡೋದ್ರಿಂದ ಅದು ನಿಮಗೆ ದೊರಕತ್ತೆ ಹೊರತು ಓದುವುದರಿಂದ ಮಾತ್ರ ಅಲ್ಲ.
Those who have the habit of reading long sections, you won't get it.
ನೀವು ಯಾರೆಲ್ಲ ಉದ್ದವಾದ ಭಾಗಗಳನ್ನು ಓದುವಂಥ ಹವ್ಯಾಸ ಇಟ್ಕೊಂಡಿದ್ದೀರಲ್ಲ, ನೀವು ಏನನ್ನು ಅಷ್ಟಾಗಿ ಪಡೆದುಕೊಳ್ಳುವುದಿಲ್ಲ ಅದರಿಂದ.
Please turn with me to one of my favorite passages in this connection, Psalm 1.
ಇದಕ್ಕೆ ಸಂಬಂಧಪಟ್ಟಂಥ ನನಗೆ ಬಹಳ ಇಷ್ಟವಾದಂಥ ಒಂದು ವಚನಕ್ಕೆ ನೀವು ತಿರುಗಿಸಿಕೊಳ್ಳಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅದು ಕೀರ್ತನೆ 1ನೇ ಅಧ್ಯಾಯದಲ್ಲಿದೆ.
The book of Psalms begins with these three verses.
ಕೀರ್ತನೆಗಳ ಪುಸ್ತಕವು ಈ ಮೂರು ವಚನಗಳೊಟ್ಟಿಗೆ, ಅಂದರೆ ಇದರೊಂದಿಗೆ ಪ್ರಾರಂಭಗೊಂಡಿದೆ.
And I believe that applies to really all of Scripture.
ನಾನು ನಂಬುತ್ತೇನೆ ಅದು ಎಲ್ಲ ವಚನಗಳಿಗೂ ಅನ್ವಯಿಸುತ್ತದೆ ಎಂಬುದಾಗಿ.
What does it say? Blessed is the man who, not who reads, but who meditates on the law of the Lord day and night.
ಇಲ್ಲಿ ಹೇಳುತ್ತೆ, ಕರ್ತನ ನ್ಯಾಯ ಪ್ರಮಾಣವನ್ನು ರಾತ್ರಿ ಹಗಲು ಧ್ಯಾನಿಸುವ ಆ ಮನುಷ್ಯನೇ ಧನ್ಯನು ಎಂಬುದಾಗಿ. ಓದುವವನು ಮಾತ್ರ ಅಂತ ಅಲ್ಲಿ ಇಲ್ಲ.
Verse 2. In God's word, he meditates day and night.
ಎರಡನೇ ವಚನ, ದೇವರ ವಾಕ್ಯವನ್ನ ರಾತ್ರಿ ಹಗಲು ಧ್ಯಾನಿಸುವವನು ಧನ್ಯನು ಎಂಬುದಾಗಿ ಅಲ್ಲಿ ಹೇಳುತ್ತೆ.
And his delight is in God's word.
ಆತನು ದೇವರ ವಾಕ್ಯದಲ್ಲಿ ತುಂಬ ಹರ್ಷಿಸುತ್ತಾನೆ, ಅಂದರೆ ಸಂತೋಷಿಸುತ್ತಾನೆ.
I mean, if you can enjoy God's word like you enjoy whatever is your favorite food,
ನೀವು ನಿಮಗೆ ಇಷ್ಟವಾದ ಆಹಾರವನ್ನು ಹೇಗೆ ಸಂತೋಷಿಸಿ ತಿಂತಿರಲ್ಲ, ಅದೇ ರೀತಿಯಾಗಿ ನೀವು ದೇವರ ವಾಕ್ಯವನ್ನು ಆನಂದಿಸುವವರಾಗಿರಬೇಕು.
and says delight is in the law of the Lord, and in that law he meditates day and night.
ಇಲ್ಲಿ ಹೇಳತ್ತೆ, ಕರ್ತನ ನ್ಯಾಯ ಪ್ರಮಾಣದಲ್ಲಿ ಸಂತೋಷಿಸಿ ಆತನ ನ್ಯಾಯ ಪ್ರಮಾಣವನ್ನು ರಾತ್ರಿ ಹಗಲು ಧ್ಯಾನಿಸುವ ಆ ಮನುಷ್ಯನೇ ಧನ್ಯನು ಎಂಬುದಾಗಿ.
See, meditation is like chewing and digesting the food we eat.
ಧ್ಯಾನಿಸುವುದು ಅಂದರೆ ಅರ್ಥ ನಾವು ಆಹಾರವನ್ನು ಜಗೆದು ಜೀರ್ಣಿಸಿಕೊಳ್ಳುವ ಪ್ರಕಾರವಾಗಿದೆ.
You know that the food we eat and chew and put into our stomach
ನಿಮಗೆ ಗೊತ್ತಿದೆ, ನಾವು ತಿನ್ನುವಂಥ ಆಹಾರವನ್ನು ನಾವು ಜಗೆದು ಹೊಟ್ಟೆಗೆ ಕಳುಹಿಸಿಕೊಡ್ತೇವೆ.
will not strengthen us one bit if it is not digested
ಅದು ಜೀರ್ಣ ಆಗಲಿಲ್ಲ ಸರಿಯಾಗಿ ಅಂದರೆ ಅದು ನಮ್ಮನ್ನು ಸ್ವಲ್ಪನಾದರೂ ಕೂಡ ಬಲಪಡಿಸುವುದಿಲ್ಲ.
and converted into all that we need for our body.
ನಮ್ಮ ದೇಹಕ್ಕೆ ಅಗತ್ಯವಾಗಿರುವಂಥದ್ದಕ್ಕಾಗಿ ಅದು ಪರಿವರ್ತಿಸಿ ಸಹಾಯ ಮಾಡಲಿಲ್ಲಪ್ಪ ಅಂದರೆ ನಮ್ಮ ದೇಹದಲ್ಲಿ ಬಲವು ಬರುವುದಿಲ್ಲ.
So there's a lot of work that goes on while we're doing nothing almost on the outside,
ನಾವು ಹೊರಗಡೆ ಅಷ್ಟಾಗಿ ಏನು ಕೆಲಸ ಮಾಡಲಿಲ್ಲ ಅಂದ್ರೂ ಕೂಡ ಅದಕ್ಕಾಗಿ ಒಳಗಡೆ ಅದು ಬಹಳಷ್ಟು ಕಾರ್ಯನಿರತವಾಗಿರುತ್ತದೆ.
not even realizing that while we are doing all our other work, something's going on in our stomach with the food we ate.
ನಾವು ಇತರೆ ಕೆಲಸವನ್ನು ಮಾಡಿಕೊಳ್ಳುವಾಗ ನಾವು ಏನೋ ಒಂದು ತಿಂದಿದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಏನೋ ಒಂದು ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ.
It's getting and broken down. I don't know all the medical terms that deal with all that, but finally it makes me strong.
ಅದು ಜೀರ್ಣ ಆಗ್ತಿರತ್ತೆ ಮತ್ತು ಇನ್ನೇನೋ ವಿಷಯದಲ್ಲಿ ಕಾರ್ಯನಿರತವಾಗಿರುತ್ತೆ ಹೊಟ್ಟೆ ಒಳಗಡೆ. ನನಗೆ ಹೆಚ್ಚು ವೈದ್ಯಕೀಯ ವಿಷಯಗಳು ಇದ್ರ ಬಗ್ಗೆ ಗೊತ್ತಿಲ್ಲ. ಎಲ್ಲ ಕೊನೆಯದಾಗಿ ಅದು ನನ್ನ ದೇಹಕ್ಕೆ ಬಲವನ್ನು ತರುತ್ತದೆ.
So meditation is like that.
ಹಾಗಾಗಿ ಅದೇ ರೀತಿಯಾಗಿ ಧ್ಯಾನಿಸುವುದು ಕೂಡ ಆಗಿದೆ.
Reading is like eating. Say you spend 15, 20 minutes eating, okay.
ಓದುವುದು ಅಂತ ಅಂದರೆ ಊಟವನ್ನು ತಿಂದ ರೀತಿಯಲ್ಲಿ, ಓದುವುದರಲ್ಲಿ ಅಥವಾ ತಿನ್ನುವುದರಲ್ಲಿ 15ರಿಂದ 20 ನಿಮಿಷ ಕಳೆದ ರೀತಿಯಲ್ಲಿ ಸರಿ.
And then some hours it gets digested and broken down into various things in the body.
ನಾವು ತಿಂದ ನಂತರ ನಮ್ಮ ದೇಹದಲ್ಲಿ ಅನೇಕ ರೀತಿಯ ಕೆಲಸಗಳು ನಡೀತಿರತ್ತೆ, ಅದು ಮುರಿಯಲ್ಪಡುತ್ತಿರತ್ತೆ ಆಹಾರ ಮತ್ತು ಜೀರ್ಣಗೊಳ್ಳುತ್ತಿರುತ್ತದೆ, ಇನ್ನು ಬೇರೆ ಕೆಲಸಗಳು ನಡೀತಾ ಇರುತ್ತೆ ದೇಹದಲ್ಲಿ.
So what I read in the morning,
ಹಾಗೆ ನಾನು ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯವನ್ನು ಓದುವಾಗ
it must be meditated on as and when I get time throughout the day.
ನಾನು ದಿನದ ಸಮಯದಲ್ಲಿ ಆ ಸಮಯದಲ್ಲಿ ನಾನು ಓದಿರುವಂಥದ್ದನ್ನು ಧ್ಯಾನಿಸುವವನಾಗಿರಬೇಕು.
I want to encourage all of you to develop that practice,
ಈ ಒಂದು ಹವ್ಯಾಸವನ್ನು ಬೆಳೆಸಿಕೊಳ್ಳುವಂತೆ ನಾನು ನಿಮಗೆಲ್ಲರಿಗೂ ಪ್ರೋತ್ಸಾಹಪಡಿಸುತ್ತೇನೆ.
because then it'll make you strong.
ಯಾಕಂದರೆ ಅದು ನಂತರದಲ್ಲಿ ಅದು ನಿಮ್ಮನ್ನು ಬಲಗೊಳಿಸುತ್ತದೆ.
I'm amazed at so many believers who read the Bible so much, but they don't seem to develop spiritually.
ನನಗೆ ವಿಸ್ಮಯ ಅನ್ಸತ್ತೆ, ಅನೇಕ ವಿಶ್ವಾಸಿಗಳು ಸತ್ಯವೇದವನ್ನು ಬಹಳಷ್ಟು ಓದಿರ್ತಾರೆ, ಆದರೆ ಅವರು ಆತ್ಮಿಕವಾಗಿ ಅಷ್ಟು ಅಭಿವೃದ್ಧಿ ಹೊಂದಿರೋದಿಲ್ಲ, ಅಂದರೆ ಬೆಳೆದಿರೋದಿಲ್ಲ.
Something is missing in their life.
ಅವರು ತಮ್ಮ ಜೀವಿತದಲ್ಲಿ ಏನೋ ಒಂದನ್ನು ತಪ್ಪಿಸಿಕೊಂಡಿರ್ತಾರೆ, ಅದು ಧ್ಯಾನಿಸುವಂಥದ್ದನ್ನು ತಪ್ಪಿಸಿಕೊಂಡಿರ್ತಾರೆ ಅಂತ ನನ್ನ ಯೋಚನೆ.
And I think it is meditation. So first of all, verse 1 is important. That means you stay away from anything that you know to be sin.
ಮೊದಲನೆಯದಾಗಿ ಮೊದಲ ವಚನ ಹೇಳುವ ಪ್ರಕಾರ ಯಾವುದಾದ್ರೂ ಪಾಪ ಅಂತ ಕಂಡು ಬಂತಪ್ಪ ಅಂದರೆ ಅದರಿಂದ ಮೊದಲು ನೀವು ದೂರ ಇರಬೇಕು.
That's another preparation to read the scriptures.
ದೇವರ ವಾಕ್ಯವನ್ನು ಓದುವುದಕ್ಕೆ ಅದು ಕೂಡ ಒಂದು ಸಿದ್ಧತೆಯಾಗಿದೆ.
If I'm not staying away, it says in verse 1,
ಒಂದನೇ ವಚನದಲ್ಲಿ ಹೇಳೋ ಪ್ರಕಾರ
blessed is the man who does not walk in the counsel of the wicked,
ಭಕ್ತಿಹೀನರ ಆಲೋಚನೆಯಂತೆ ನಡೆಯದೆ ಇರುವವನು ಧನ್ಯನು ಎಂಬುದಾಗಿ ಅಲ್ಲಿ ಹೇಳುತ್ತೆ.
does not stand in the path of sinners,
ಪಾಪಿಗಳ ಮಾರ್ಗದಲ್ಲಿ ನಿಲ್ಲದೆ ಇರುವಂಥ ಮನುಷ್ಯನು,
does not sit in the seat of scoffers.
ಕುಚೋದ್ಯಗಾರರು ಕುಳಿತುಕೊಳ್ಳುವಲ್ಲಿ ಕುಳಿತುಕೊಳ್ಳದೆ ಇರುವಂಥ ಮನುಷ್ಯನು ಧನ್ಯನಾಗಿದ್ದಾನೆ.
He stays away from sin, from those who scoff at the Bible, from wicked people, and from sinners.
ಅಂತಹ ಮನುಷ್ಯನು ಪಾಪದಿಂದ ಮತ್ತು ಪಾಪಿಗಳಿಂದ ಮತ್ತು ಸತ್ಯವೇದವನ್ನು ಕುಚೋದ್ಯ ಮಾಡುವವರಿಂದ ದೂರ ಉಳಿಯುತ್ತಾನೆ ಮತ್ತು ಕೆಟ್ಟ ಜನರಿಂದ ಕೂಡ ದೂರ ಉಳಿಯುತ್ತಾನೆ.
They're described in three categories.
ಇಲ್ಲಿ ಮೂರು ವರ್ಗಗಳಡಿ ವಿವರಿಸಲಾಗಿದೆ.
Those who are the advice of wicked people
ಯಾರು ದುಷ್ಟ ಜನರ ಸಲಹೆ ಅಥವಾ ಆಲೋಚನೆಯಂತೆ ನಡೀತಾರಲ್ಲ,
and the pathway that sinners take,
ಯಾರು ಪಾಪಿಗಳು ತೆಗೆದುಕೊಳ್ಳುವಂಥ ಮಾರ್ಗದಲ್ಲಿ ಹೋಗಿ ನಿಲ್ತಾರಲ್ಲ,
and those who sit and mock at the things of Scripture.
ಯಾರು ಕುತ್ಕೊಂಡು ಸತ್ಯವೇದದ ಸಂಗತಿಗಳನ್ನು ಅಣಕ ಮಾಡ್ತಾರಲ್ಲ, ಅಂದರೆ ಅಪಹಾಸ್ಯ ಮಾಡ್ತಾರಲ್ಲ,
Stay away from all such people.
ಇಂತಹ ಎಲ್ಲ ಜನರಿಂದ ದೂರ ಉಳಿರಿ.
And then you spend your time delighting in God's word
ನಂತರ ನೀವು ನಿಮ್ಮ ಸಮಯವನ್ನು ಕರ್ತನ ವಾಕ್ಯದಲ್ಲಿ ಕಳೆಯಿರಿ, ಅಂದರೆ ಆನಂದಿಸಿರಿ
and meditating on it,
ಮತ್ತು ಆ ವಾಕ್ಯವನ್ನು ಧ್ಯಾನಿಸುವವರಾಗಿರ್ರಿ.
not reading it day and night.
ಹಗಲು ರಾತ್ರಿ ಓದೋದು ಅಂತ ಅಲ್ಲ,
Maybe you read it only in the morning,
ನೀವು ಬೆಳಗಿನ ಸಮಯದಲ್ಲಿ ಮಾತ್ರ ವಾಕ್ಯವನ್ನು ಓದ್ಕೊಂಡಿರಬಹುದು.
but meditating on it day and anytime you're awake at night.
ಆದರೆ ನೀವು ಆ ವಾಕ್ಯದ ಕುರಿತಾಗಿ ಹಗಲು ರಾತ್ರಿ ಧ್ಯಾನಿಸುವವರಾಗಿರಬೇಕು ಮತ್ತು ರಾತ್ರಿಯ ಸಮಯದಲ್ಲಿ ನೀವು ಎಚ್ಚರಗೊಂಡ ಸಂದರ್ಭದಲ್ಲಿ ಧ್ಯಾನಿಸುವವರಾಗಿರಬೇಕು.
I don't know how many of you sometimes wake up at night. I think all of us have that experience sometimes.
ಎಷ್ಟು ಜನ ನೀವು ರಾತ್ರಿಯಲ್ಲಿ ಎಚ್ಚರಗೊಳ್ತೀರಿ ಗೊತ್ತಿಲ್ಲ, ನಾವೆಲ್ಲರೂ ಆ ವಿಷಯವಾಗಿ ಅನುಭವ ಪಡೆದುಕೊಂಡಿದ್ದೀವಿ ಅಂತ ಅನ್ಸುತ್ತೆ.
And instead of letting your mind wander here and there,
ಮತ್ತು ನಿಮ್ಮ ಮನಸ್ಸನ್ನು ಅಲ್ಲಿ ಇಲ್ಲಿ ಅಲೆದಾಡಿಸಿಕೊಳ್ಳುವ ಬದಲಾಗಿ
think of some scripture you read in the morning.
ನೀವು ಬೆಳಗಿನ ಸಮಯದಲ್ಲಿ ಏನು ವಾಕ್ಯ ಭಾಗವನ್ನು ಓದ್ಕೊಂಡಿರ್ತಾರಲ್ಲ ಅದರ ಬಗ್ಗೆ ಯೋಚಿಸ್ರಿ.
Yeah, I find I get a lot of <laughs> revelation when I'm in bed, waking up.
ನಾನು ಕಂಡುಕೊಂಡಿರೋದೇನಪ್ಪ ಅಂದರೆ, ಬಹಳಷ್ಟು ಪ್ರಕಟಣೆಗಳನ್ನು ನಾನು ಹಾಸಿಗೆ ಮೇಲೆ ಪಡೆದುಕೊಂಡಿದ್ದೇನೆ ನಾನು ಎಚ್ಚರಗೊಂಡಂಥ ಸಂದರ್ಭದಲ್ಲಿ.
So that's a very, very important three verses.
ಅದಕ್ಕಾಗಿ ಇವು ಬಹಳ ಪ್ರಮುಖವಾದಂಥ ಮೂರು ವಚನಗಳಾಗಿವೆ.
And so if you keep up that habit,
ನೀವು ಈ ಹವ್ಯಾಸವನ್ನು ಕಾಪಾಡಿಕೊಂಡು, ಅಂದರೆ ಪಾಲಿಸಿಕೊಂಡು ಹೋಗೋದಾದರೆ,
you'll find that continuously, God's word is such a treasure house.
ನೀವು ಕಂಡುಕೊಳ್ತೀರಿ ದೇವರ ವಾಕ್ಯವು ಒಂದು ರೀತಿ ನಿಧಿ ತುಂಬಿರುವ ಮನೆಯಾಗಿದೆ. ಅದು ಸತತವಾಗಿ,
It's like a mine. There are mines that people have dug for gold
ಅದು ಒಂದು ರೀತಿ ಗಣಿಗಳ ರೀತಿಯಲ್ಲಿ ಜನರು ಗಣಿಗಳಲ್ಲಿ ಬಂಗಾರಕ್ಕಾಗಿ ಅಗಿಯುತ್ತಾರೆ.
and diamonds and all that. They're still mining after a whole century.
ಇನ್ನೂ ಕೂಡ ವಜ್ರ ವೈಡೂರ್ಯಗಳನ್ನು ಶತಮಾನಗಳಿಂದ ಗಣಿಗಾರಿಕೆ ಮಾಡ್ತಾನೇ ಇದ್ದಾರೆ. ಆ ವಿಷಯವಾಗಿ
A whole 100 years they've been digging, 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 and there's still gold down there.
ನೂರಾರು ವರ್ಷಗಳಿಂದ ಗಣಿಗಾರಿಕೆಯಲ್ಲಿ ಅನೇಕರು ಅಗಿತಾನೆ ಇದ್ದಾರೆ, ಅಗಿತಾನೆ ಇದ್ದಾರೆ. ಆದರೂ ಕೂಡ ಇನ್ನೂ ಕೆಳಗೆ ಬಂಗಾರವು ಅಡಗಿ ಕೂತಿದೆ ಅಲ್ಲಿ.
And think of that, if you read, no, none of us have read the scriptures for 100 years.
ಇದ್ರ ಬಗ್ಗೆ ಯೋಚಿಸ್ರಿ, ನಾವ್ಯಾರೂ ಕೂಡ ನೂರಾರು ವರ್ಷಗಳಿಂದ ವಾಕ್ಯಗಳನ್ನು ಓದುತ್ತಿಲ್ಲ.
I've read it for 65 years, and I find
ನಾನು 65 ವರ್ಷಗಳಿಂದ ವಾಕ್ಯವನ್ನು ಓದುತ್ತಿದ್ದೇನೆ. ನಾನು ಕಂಡುಕೊಂಡಿದ್ದೀನಿ
there's wealth inside it that I still haven't seen.
ಅಲ್ಲಿ ಒಳಗಡೆ ಇನ್ನೂ ಸಂಪತ್ತು ದೊಡ್ಡದಾಗಿ ಅಡಗಿದೆ, ನಾನು ಇನ್ನೂ ಕೂಡ ಅಷ್ಟಾಗಿ ನೋಡಿಲ್ಲ.
So
ಹಾಗಾಗಿ
let me share that came home to my heart afresh.
ನನ್ನ ಹೃದಯಕ್ಕೆ ಬಹಳ ತಾಜಾತನದಿಂದ ಬಂದಂಥ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೇನೆ.
It's not necessarily something new,
ಅದು ಹೊಸದೇನೂ ಅಲ್ಲ.
but it's like, don't ever say, oh, I heard that before.
ಅದು ಯಾವ ಥರಪ್ಪ ಅಂದರೆ, ಯಾವತ್ತೂ ಕೂಡ ಈ ರೀತಿ ಹೇಳುವವರಾಗಬೇಡ್ರಿ, ಇದನ್ನು ನಾನಾಗಲೇ ಕೇಳಿಸ್ಕೊಂಡಿದ್ದೀನಿ ಅಂತ.
It's like
ಅದು ಯಾವ ಥರಪ್ಪ ಅಂದರೆ,
if your wife puts, or whoever serves you food, puts a plate of whatever you like on the table for your lunch or dinner.
ನಿಮ್ಮ ಹೆಂಡತಿಯು ನಿಮ್ಮ ತಟ್ಟೆಯಲ್ಲಿ ನೀವು ಇಷ್ಟಪಡುವಂಥ ಆಹಾರವನ್ನು ಹಾಕಿ ಇಟ್ಟಾಗ ಅಥವಾ ನೀವು ಕುಳಿತುಕೊಂಡಿರುವಂಥ ಊಟದ ಮೇಜಿನಲ್ಲಿ ಹಾಕಿ ಇಟ್ಟಾಗ ನಿಮಗೆ ಆಹಾರವನ್ನು ಬಡಿಸುವ ಸಲುವಾಗಿ
You never say, well, we had this few times in the last 1 year.
ನೀವು ಯಾವತ್ತೂ ಹೇಳೋದಿಲ್ಲ, ಕಳೆದ ಒಂದು ವರ್ಷದಲ್ಲಿ ನಾವು ಕೆಲವು ಬಾರಿ ಇದನ್ನು ಹೊಂದ್ಕೊಂಡಿದ್ದೀವಿ ಆಗಲೇ ಈ ಆಹಾರವನ್ನು ಅಂತ ಹೇಳೋದಿಲ್ಲ ನೀವು.
You probably had it 100 times in the last 1 year, but you still like it.
ನೀವು ಕಳೆದ ಒಂದು ವರ್ಷದಲ್ಲಿ ನೂರಾರು ಬಾರಿ ಊಟ ಮಾಡಿದ್ರೂ ಕೂಡ ಅದನ್ನೇ ಇನ್ನೂ ಕೂಡ ಅದನ್ನೇ ಇಷ್ಟಪಡ್ತೀರಿ ನೀವು.
We're not having a new menu in our dinner every day.
ನಾವು ಪ್ರತಿನಿತ್ಯ ಊಟಕ್ಕೆ ಹೊಸ ಒಂದು ಊಟ ಅನ್ನುವಂಥದ್ದು ಅಥವಾ ಹೊಸ ಆಹಾರ ಅನ್ನುವಂಥದ್ದು ಇರೋದಿಲ್ಲ.
Very often the food we eat, anyway, the food I eat, for example, breakfast, lunch, and dinner, almost every day is exactly the same.
ನಾವು ಬಹಳಷ್ಟು ಬಾರಿ ತಿನ್ನುವಂಥ ಆಹಾರವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ದಿನಾಲೂ ಒಂದೇ ರೀತಿಯಲ್ಲಿ ಇರುತ್ತದೆ. ಅದರಲ್ಲೇನೂ ಅಷ್ಟು ವ್ಯತ್ಯಾಸ ಕಂಡು ಬರ್ತಿರೋದಿಲ್ಲ.
But it's delicious every day.
ಅದು ನಮಗೆ ಪ್ರತಿನಿತ್ಯ ಒಂದು ರೀತಿ ರುಚಿಕರವಾಗಿರುತ್ತದೆ.
It's healthy and delicious.
ಅದು ಆರೋಗ್ಯಯುತವಾಗಿರುತ್ತದೆ ಮತ್ತು ರುಚಿಕರವಾಗಿರುತ್ತದೆ.
So don't ever look at the scripture and say, well, we read that before.
ಹಾಗಾಗಿ ವಾಕ್ಯ ಭಾಗವನ್ನು ನೀವು ತೆರೆದು ಓದುವಾಗ ಈ ರೀತಿ ಹೇಳಬೇಡ್ರಿ, ನಾನಿದನ್ನು ಆಗಲೇ ಓದ್ಬಿಟ್ಟಿದ್ದೀನಿ ಅಂತ.
There's tremendous depth and wealth in it.
ಅದರಲ್ಲಿ ಬಹಳ ಅದ್ಭುತವಾದಂಥ ಆಳ ಮತ್ತು ಸಂಪತ್ತು ಅಡಗಿದೆ.
It's like that food I eat now is going to help me today. What I ate yesterday helped me yesterday.
ಪ್ರತಿನಿತ್ಯ ನಾನು ಮಾಡುವಂಥ ಊಟ ನನಗೆ ಮತ್ತು ನನ್ನ ದೇಹಕ್ಕೆ ಸಹಾಯವಾಗಿರುತ್ತದೆ. ನಿನ್ನೆ ನಾನು ಮಾಡಿದಂಥ ಊಟ ನಿನ್ನೆಗೆ ನನಗೆ ಸಹಾಯಕವಾಗಿರುತ್ತದೆ.
So come to the scriptures like that. Don't ever come to the scripture saying, I know that.
ವಾಕ್ಯ ಭಾಗಕ್ಕೆ ಯಾವಾಗಲೂ ಆ ರೀತಿಯಾಗಿ ಬರ್ರಿ. ವಾಕ್ಯ ಭಾಗಕ್ಕೆ ಬರುವ ಮೊದಲು ನನಗಾಗಲೇ ಗೊತ್ತು ಅನ್ನುವ ಮನೋಭಾವದಲ್ಲಿ ಬರಬೇಡ್ರಿ.
See, that attitude, you will not grow spiritually.
ನನಗೆ ಆಗಲೇ ಗೊತ್ತಿದೆ ಅನ್ನೋ ಮನೋಭಾವದಿಂದ ನೀವು ಬಂದರೆ ನೀವು ಆತ್ಮಿಕವಾಗಿ ಬೆಳೆಯೋದಿಲ್ಲ.
You will not get anything from the Lord. When you listen to a message,
ನೀವು ಕರ್ತನಿಂದ ಏನನ್ನು ಕೂಡ ಪಡೆದುಕೊಳ್ಳುವುದಿಲ್ಲ. ನೀವು ಸಂದೇಶವನ್ನು ಕೇಳಿಸಿಕೊಳ್ಳುವಾಗ
even if you've heard it 10 times,
ನೀವು ಈಗಾಗಲೇ 10 ಬಾರಿ ಅದನ್ನು ಕೇಳಿಸಿಕೊಂಡಿದ್ರೂ ಕೂಡ,
say, Lord, there's something you want to tell me. That's why you're allowing me to hear that for the 11th time. There's something you want me to get.
ಕರ್ತರೆ, ನೀವು ನನಗಾಗಿ ಏನೋ ಒಂದು ಹೇಳಬೇಕಾಗಿದೆ, ನಾನು ಏನೋ ಒಂದನ್ನು ಪಡ್ಕೋಬೇಕು ಅಂತ ನೀವು ಬಯಸ್ತಾ ಇದ್ದೀರಿ, ಅದಕ್ಕಾಗಿ ನಾನು 11ನೇ ಬಾರಿ ಕೇಳುವಂತೆ ನೀವು ಅನುಮತಿಸಿದ್ದೀರಿ ಅನ್ನುವ ಮನೋಭಾವದಲ್ಲಿ ಇರ್ರಿ.
Take that attitude,
ಈ ಒಂದು ಮನೋಭಾವವನ್ನು ತೆಗೆದುಕೊಳ್ಳ್ರಿ.
and I'll tell you, you'll become, it's a humble attitude.
And you'll find an abundant grace that comes into you.
ಇದು ಬಹಳ ದೀನತೆ ಉಳ್ಳಂಥ ಮನೋಭಾವ. ಇದಕ್ಕಾಗಿ ನಿಮಗೆ ಬಹಳ ದೊಡ್ಡದಾದ ಮತ್ತು ಸಾಕಷ್ಟು ಕೃಪೆಯು ನಿಮಗೆ ದೊರೆಯುತ್ತದೆ.
So, there's something here that Jesus said in John chapter 5.
ಇಲ್ಲಿ ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಯೇಸುಸ್ವಾಮಿ ಒಂದನ್ನು ಹೇಳಿದ್ದಾರೆ.
The last 9 verses of John chapter 5,
ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯದ ಕಡೆಯ 9 ವಚನಗಳು,
from verse 39 onwards.
39ನೇ ವಚನದಿಂದ.
I think there's a lot of riches here that I won't be able to go into the depth of it, but I will encourage you to meditate on it.
ಇದರಲ್ಲಿ ಬಹಳಷ್ಟು ಐಶ್ವರ್ಯವು ಅಡಗಿದೆ. ನಾನು ಇದರ ಆಳಕ್ಕೆ ಹೋಗೋದಿಲ್ಲ. ನಾನು ನಿಮಗೆ ಪ್ರೋತ್ಸಾಹ ಪಡಿಸ್ತೇನೆ, ಈ ವಿಷಯವಾಗಿ ನೀವು ಧ್ಯಾನಿಸುವವರಾಗಿರ್ರಿ.
First of all, verse 39.
ಮೊದಲನೆಯದಾಗಿ 39ನೇ ವಚನ, ನೀವು ಬರಹಗಳನ್ನು ಪರಿಶೋಧಿಸಿರಿ,
You search the scriptures because you think that in them you have eternal life,
ಅವುಗಳಲ್ಲಿ ನಿಮಗೆ ನಿತ್ಯ ಜೀವ ಉಂಟೆಂದು ನೀವು ನೆನೆಸುತ್ತೀರಲ್ಲ,
but they testify about me,
ಅವುಗಳೇ ನನ್ನ ವಿಷಯವಾಗಿ ಸಾಕ್ಷಿ ಕೊಡುವವುಗಳಾಗಿವೆ.
and you're not willing to come to me that you may have life.
ಆದರೆ ನೀವು ಜೀವವನ್ನು ಹೊಂದುವಂತೆ ನನ್ನ ಬಳಿಗೆ ಬರುವುದಿಲ್ಲ.
So here, this is the difference between what we read in Psalm 1 and in the New Covenant.
ಇಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಮತ್ತು ನಾವು ಏನು ಓದ್ಕೊಂಡ್ವಲ್ಲ ಕೀರ್ತನೆಗಳು 1ನೇ ಅಧ್ಯಾಯದಲ್ಲಿ, ಇದರ ನಡುವೆ ಇರುವಂಥ ವ್ಯತ್ಯಾಸ ಇದೆ. ಇಲ್ಲಿ
Let's compare this with what we read in Psalm 1.
ಕೀರ್ತನೆಗಳು 1ನೇ ಅಧ್ಯಾಯದಲ್ಲಿ ನಾವೇನು ಓದ್ಕೊಂಡ್ವಲ್ಲ ಅದಕ್ಕೆ ಇದನ್ನು ಹೋಲಿಸಿ ನೋಡ್ರಿ.
Psalm 1, it says you stay away from sinners
ಕೀರ್ತನೆಗಳು 1ನೇ ಅಧ್ಯಾಯದಲ್ಲಿ ಹೇಳುತ್ತೆ, ಪಾಪಿಗಳಿಂದ ನೀವು ಸ್ವಲ್ಪ ದೂರ ಇರ್ರಿ ಅಂತ, ಮತ್ತು
and read God's word and meditate on it day and night.
ದೇವರ ವಾಕ್ಯವನ್ನು ಓದ್ರಿ ಮತ್ತು ಹಗಲು ರಾತ್ರಿ ಅವುಗಳನ್ನು ಧ್ಯಾನಿಸುವವರಾಗಿರಿ ಅಂತ ಹೇಳುತ್ತೆ.
And I didn't point out that one statement there, that whatever he does will prosper.
ಇನ್ನೊಂದು ಕಡೆ ಹೇಳಿಕೆ ಈ ರೀತಿ ಹೇಳುತ್ತೆ, ಆತನು ಏನೇ ಮಾಡಿದರೂ ಕೂಡ ಅದರಲ್ಲಿ ಅಭಿವೃದ್ಧಿ ಹೊಂದುತ್ತಾನೆ ಎಂಬುದಾಗಿ.
Did you notice that in Psalm 1?
ಕೀರ್ತನೆಗಳು 1ನೇ ಅಧ್ಯಾಯದಲ್ಲಿ ಇದನ್ನು ನೀವು ಗಮನಿಸಿದ್ರ?
That if you follow what it says there,
ನೀವು ಅಲ್ಲಿ ಏನಂತ ಹೇಳುತ್ತಲ್ಲ ಅದನ್ನು ಹಿಂಬಾಲಿಸೋದಾದ್ರೆ
your life will be so blessed that whatever you do,
ನಿಮ್ಮ ಜೀವಿತವು ಬಹಳ ಆಶೀರ್ವಾದದಾಯಕವಾಗಿರುತ್ತದೆ. ನೀವು ಏನನ್ನೇ ಮಾಡಿದರೂ ಕೂಡ,
whatever you do in your life,
ನಿಮ್ಮ ಜೀವಿತದಲ್ಲಿ ನೀವು ಏನೇ ಮಾಡಿದರೂ ಕೂಡ,
Psalm 1 verse 3, whatever you do, you will prosper.
ಕೀರ್ತನೆಗಳು 1ನೇ ಅಧ್ಯಾಯ 3ನೇ ವಚನ, ನೀವು ಮಾಡುವಂಥ ಪ್ರತಿಯೊಂದು ಕೂಡ ಸಫಲವಾಗುವುದು, ಅಂದರೆ ಅಭಿವೃದ್ಧಿ ಹೊಂದುವುದು.
So I took that verse very seriously.
ನಾನು ಈ ಒಂದು ವಚನವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡೆ.
I'm sorry I didn't point it out when you looked at that verse.
ನಾವು ಆ ವಚನಗಳನ್ನು ನೋಡಿಕೊಳ್ಳುವಾಗ ಅದನ್ನು ನಾನು ನಿಮಗೆ ಗುರುತು ಮಾಡಿ ಹೇಳಲಿಲ್ಲ, ಅದಕ್ಕಾಗಿ ಕ್ಷಮೆ ಕೋರ್ತೇನೆ.
When you stay away from the way of sinners and you read God's word,
ನೀವು ಪಾಪಿಗಳ ಮಾರ್ಗದಿಂದ ದೂರ ಉಳಿಯುವಾಗ ಮತ್ತು ದೇವರ ವಾಕ್ಯವನ್ನು ಓದುವಾಗ,
the promise of the Lord, and meditate on it and obey it,
ನೀವು ದೇವರ ವಾಕ್ಯವನ್ನು ಧ್ಯಾನಿಸುವಾಗ ಕರ್ತನ ವಾಗ್ದಾನ ಏನಾಗಿದೆಯಪ್ಪ ಅಂದರೆ,
the promise in Psalm 1 verse 3 is, whatever you do, will prosper.
ಕೀರ್ತನೆಗಳು 1ನೇ ಅಧ್ಯಾಯ 3ನೇ ವಚನ, ನೀವು ಮಾಡುವಂಥ ಪ್ರತಿಯೊಂದು ಕೂಡ ಸಫಲವಾಗುವುದು, ಅಂದರೆ ಅಭಿವೃದ್ಧಿ ಹೊಂದುವುದು.
I've claimed that for my life.
ನಾನು ಇದನ್ನು ನನ್ನ ಜೀವಿತಕ್ಕಾಗಿ ಪಡೆದುಕೊಂಡಿದ್ದೇನೆ.
I said, if I'm in a profession,
ನಾನು ಹೇಳಿದೆ, ನಾನು ಒಂದು ವೃತ್ತಿಯಲ್ಲಿದ್ದೆ ಅಂತ.
when I was working in the Navy, I felt that
ನಾನು ನೌಕಾದಳದಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನಗೆ ಅನ್ನಿಸ್ತು,
I must do excellently in whatever job I did.
ನಾನು ಅಲ್ಲಿ ಮಾಡಿದಂಥ ಪ್ರತಿಯೊಂದು ಕಾರ್ಯವು ಬಹಳ ಅತ್ಯುತ್ತಮವಾಗಿ ಕೂಡಿತ್ತು.
Every ship I worked on
ನಾನು ಕೆಲಸ ಮಾಡಿದ ಪ್ರತಿ ಹಡಗಿನಲ್ಲಿ,
in all the years I was in the Navy,
ನಾನು ಆ ಎಲ್ಲ ವರ್ಷಗಳು ಏನು ನೌಕಾದಳದಲ್ಲಿದ್ನಲ್ಲ,
I got an excellent report from my commanding officer.
ನಮ್ಮ ಅಧಿಕಾರಿಯಿಂದ ನಾನು ಅತ್ಯುತ್ತಮವಾದ ವರದಿಯನ್ನು ಪಡೆದುಕೊಂಡೆ.
They always gave me top marks and put me right at the top.
ನನಗೆ ಅಲ್ಲಿ ಹೆಚ್ಚು ಅಂಕವನ್ನು ಕೊಡ್ತಾ ಇದ್ರು ಮತ್ತು ಉನ್ನತ ಸ್ಥಾನದಲ್ಲಿ ಇರಿಸ್ತಾ ಇದ್ರು ನನ್ನನ್ನು ಅವರು.
I was very happy to see that all I did was honor God and work faithfully.
ಅದನ್ನು ನೋಡುವಾಗ ನನಗೆ ಬಹಳ ಸಂತೋಷ ತಂತು. ನಾನು ಮಾಡಿದಂಥ ಪ್ರತಿಯೊಂದು ಕೂಡ ದೇವರನ್ನು ಸನ್ಮಾನಿಸುವುದಕ್ಕೆ ಮಾಡಿದೆ ಮತ್ತು ನಂಬಿಗಸ್ತಿಕೆಯಿಂದ ಮಾಡಿದೆ.
Whatever I did in those years in my secular profession, I prospered.
ನನ್ನ ಒಂದು ವೃತ್ತಿ ಬದುಕಿನಲ್ಲಿ ನಾನು ಏನೇನೆಲ್ಲ ಮಾಡಿದ್ನಲ್ಲ, ಪ್ರತಿಯೊಂದು ಕೂಡ ಸಫಲವಾಗುತ್ತಾ ಹೋಗಿತ್ತು.